ತಿಂಗಳು ಈ ಭಾಗದಲ್ಲಿ ಪಾದಯಾತ್ರೆ ಮಾಡೋದಂಥ ಸಂದರ್ಭದಲ್ಲಿ ಕಳೆದ ಮೂರು ವರ್ಷದಿಂದ ಈ ಬೆಸ್ತಗೇರಿಯ ಈ ರಸ್ತೆಯಲ್ಲಿ ಯು ಜಿ ಡಿ ಇದು ಸಮಸ್ಯೆಯಾಗಿ ಕೆಲಸ ಅರ್ಧಂಬರ್ಧಕ್ಕೆ ನಿಂತಿತ್ತು. ಸೊ ಈಗ ಮೊನ್ನೆ ಸಾರ್ವಜನಿಕರ ಆಗ್ರಹದ ಮೇರೆಗೆ ಈಗ ಯು ಜಿ ಡಿ ಪದೇ ಪದೇ ಸಮಸ್ಯೆ ಆಗ್ತಿದೆ ಅನ್ನೋ ಕಾರಣಕ್ಕೆ ಈಗ ಇದನ್ನು ಇಪ್ಪತ್ತೆರಡು ಲಕ್ಷ ರೂಪಾಯಲ್ಲಿ ನಗರ ಪಾಲಿಕೆಯಿಂದ ಒಳಚರಂಡಿಯ ವ್ಯವಸ್ಥೆಗೆ ಮತ್ತು ಇದಕ್ಕೆ ಮ್ಯಾನ್ಹೋಲ್ ನಿರ್ಮಾಣಕ್ಕೆ ಅಂತ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈ ಥರದ್ದು ಈ ಭಾಗದಲ್ಲಿ ಸ್ವಲ್ಪ ಮೂವತ್ತು ವರ್ಷ ನಲವತ್ತು ವರ್ಷದ ಹಳೆಯ ಸಮಸ್ಯೆಗಳು ಯು ಜಿ ಡಿದು ಚಿಕ್ಕ ಪೈಪ್ ಇದ್ದಿದ್ದು ಈಗ ದೊಡ್ಡದಾದಂಥ ಪೈಪನ್ನು ಹಾಕಬೇಕು ಅನ್ನುವ ಕಾರಣಕ್ಕೆ ಈಗ ಆ ಥರದ ಕೆಲಸಗಳಿಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಬುಧವಾರದಿಂದ ಇದರ ಕಾಮಗಾರಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ.
ಕ್ಷೇತ್ರದ ವಾರ್ಡ್ ನಂಬರ್ ಐವತ್ತರಲ್ಲಿ ಕಳೆದ ಹತ್ತು ಹದಿನೈದು ದಿನಗಳ ಹಿಂದೆ ಶಾಸಕರಾದಂಥ ಶ್ರೀವತ್ಸಾಜಿಯವರು ಪಾದಯಾತ್ರೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಈ ಬೆಸ್ತಗೇರಿ ಭಾಗದ ಜನರು ಇಲ್ಲಿಯ ಯು ಜಿ ಡಿ ಸಮಸ್ಯೆಗಳನ್ನು ಅವ್ರ ಜೊತೆ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಕೂಡಲೇ ಮಾಡಿಸ್ತೇನೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದರು. ಅದರಂತೆ ಇವತ್ತು ಇಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನು ಬೆಸ್ತಗೇರಿ ಜನರ ಅನು ಇಲ್ಲಿ ಯು ಜಿ ಡಿ ಕೆಲಸಕ್ಕೆ ಇವತ್ತು ಕೊಟ್ಟಿದ್ದಾರೆ. ಏನು ಪಾದಯಾತ್ರೆ ಬಂದಂಥ ಸಂದರ್ಭದಲ್ಲಿ ಏನು ಹೇಳಿದ್ರು ಅದರಂತೆ ಇವತ್ತು ಕೆಲಸಕ್ಕೆ ಚಾಲನೆಯನ್ನು ಕೊಡೋ ಮುಖಾಂತರ ಈ ಭಾಗದ ಯು ಜಿ ಡಿ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಡುವಂಥ ಕೆಲಸ ನಡೀತಾ ಇದೆ.